ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನಂತೂ ಸೂಪರ್. ಇದೇ ರೀತಿ ನನ್ನನ್ನು ಪ್ರೋತ್ಸಾಹಿಸಿ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ ನವೀನ್ ರಿಚ್ ನಿಮ್ಮೆಲ್ಲರನ್ನು ನನ್ನ Bindaas Maathu ಚಾನೆಲ್ಗೆ ಪ್ರೀತಿಯಿಂದ ಸ್ವಾಗತ ಮಾಡ್ತೀನಿ. ಪ್ರಿಯ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಯಾವುದೇ ಪ್ರಮೋಷನ್ ಮಾಡೋ ಉದ್ದೇಶ ಇಲ್ಲ. ಇದು ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನೋ ಮನೋಭಾವನೆ ಅಷ್ಟೇ. ಅದೇ ರೀತಿ ನೀವು ಪೂರ್ತಿ ವಿಡಿಯೋ ನೋಡಿ, ನಿಮ್ಮ ಕುಟುಂಬ, ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ಅವರಿಗೂ ಒಳ್ಳೆದಾಗಲಿ. ಹಾಗೆ ಈ ವಿಡಿಯೋ ನೋಡುವ ಪ್ರತಿ ಒಬ್ಬರಿಗೂ ಶುಭವಾಗಲಿ. ಹಾಗೆ ಬನ್ನಿ ಇವತ್ತಿನ ಟಾಪಿಕ್ ಬಗ್ಗೆ ಹೋಗೋಣ. ಈಗ ಎಲ್ಲರ ಮಾತಲ್ಲಿ ಇರೋದು ಒಂದೇ, ಅದು ಕರುಂಗಾಲಿ ಮಾಲಾ. ಇದು ಏನು, ಯಾಕೆ ಈ ಮಾಲೆ ಧರಿಸಬೇಕು, ಈ ಮಾಲೆಯಿಂದ ಏನ್ ಪ್ರಯೋಜನ, ಈ ಕರುಂಗಾಲಿ ಮಾಲೆಯ ವಿಶೇಷತೆ ಬಗ್ಗೆ ತಿಳಿಯೋಣ ಬನ್ನಿ. ಕರುಂಗಲಿ ಮರವನ್ನು ಕನ್ನಡದಲ್ಲಿ ಕಪ್ಪು ಕತ್ತಿ ಮರ ಅಥವಾ ಕಗ್ಗಲಿ ಎಂದು ಕರೆಯುತ್ತಾರೆ. ಇದನ್ನು ಇಂಗ್ಲಿಷ್ನಲ್ಲಿ ಎಬೋನಿ ಮರ, ಬ್ಲ್ಯಾಕ್ ಕಾಚ್ ಟ್ರೀ ಎಂದು ಕರೆಯುತ್ತಾರೆ. ಇದು ಔಷಧೀಯ ಗುಣಗಳನ್ನು ಹೊಂದಿರುವ ಮರವಾಗಿದೆ ಮತ್ತು ಸಾಂಪ್ರದಾಯಿಕ ಔಷಧ ಪದ್ಧತಿಯಲ್ಲಿ ಉಸಿರಾಟದ ತೊಂದರೆಗಳು ಮತ್ತು ಇನ್ನಿತರ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡಲು ಇದನ್ನು ಬಳಸಲಾಗುತ್ತದೆ. ಕರುಂಗಾಲಿ ಮಾಲೆಯನ್ನು ಧರಿಸುವುದರಿಂದ ದೈವಿಕ ಶಕ್ತಿಯನ್ನು ಆಕರ್ಷಿಸುತ್ತದೆ ಎಂದು ನಂಬಲಾಗಿದೆ. ಇದು ಧ್ಯಾನ ಅಥವಾ ಪ್ರಾರ್ಥನೆಯ ಸಮಯದಲ್ಲಿ ಏಕಾಗ್ರತೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಮನೆಗಳು ಮತ್ತು ಕಚೇರಿಗಳಲ್ಲಿ ವಾಸ್ತು ಸಮಸ್ಯೆಗಳನ್ನು ಸರಿಪಡಿಸಲು ಸಹ ಧರಿಸಬಹುದು. ಪೂಜಾ ಉದ್ದೇಶಗಳಿಗಾಗಿ ಪುರುಷರು ಮತ್ತು ಮಹಿಳೆಯರು ಇಬ್ಬರೂ ಧರಿಸಬಹುದು ಮತ್ತು ಧ್ಯಾನ, ಮಂತ್ರ ಪಠಣ ಮತ್ತು ದೇವತೆಗಳಿಗೆ ಮಾಲೆಯಾಗಿ ಬಳಸಲಾಗುತ್ತದೆ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಕರುಂಗಲಿಯು ಮಂಗಳ ಗ್ರಹಕ್ಕೆ ಸಂಬಂಧಿಸಿದೆ. ಕರುಂಗಲಿ ಉತ್ಪನ್ನಗಳನ್ನು ಧರಿಸುವುದರಿಂದ ನಿಮ್ಮ ಜಾತಕದಲ್ಲಿ ಮಂಗಳ ಗ್ರಹಕ್ಕೆ ಸಂಬಂಧಿಸಿದ ಯಾವುದೇ ನಕಾರಾತ್ಮಕ ಪ್ರಭಾವಗಳನ್ನು ಕಡಿಮೆ ಮಾಡಬಹುದು ಮತ್ತು ವೃತ್ತಿ ಮತ್ತು ವ್ಯವಹಾರದಲ್ಲಿ ಯಶಸ್ಸನ್ನು ತರಬಹುದು. ಕರುಂಗಾಲಿ ಮಾಲೆಯನ್ನು ವಿದ್ಯಾರ್ಥಿಗಳು ಶೈಕ್ಷಣಿಕ ಸಾಧನೆಯನ್ನು ಸಾಧಿಸಲು ಮತ್ತು ಉದ್ಯಮಿಗಳು ತಮ್ಮ ವ್ಯವಹಾರಗಳನ್ನು ವಿಸ್ತರಿಸಲು, ಸಮೃದ್ಧಿ, ಮನಸ್ಸಿನ ಶಾಂತಿ ಮತ್ತು ಪ್ರಯತ್ನಗಳಲ್ಲಿ ಯಶಸ್ಸನ್ನು ತರುತ್ತದೆ ಎಂದು ನಂಬಲಾಗಿದೆ. ಇದಲ್ಲದೆ, ಇದು ಆರ್ಥಿಕ ಕೊರತೆಯನ್ನು ನಿವಾರಿಸಲು ಹಾಗೂ ಸೋಮಾರಿತನ, ಖಿನ್ನತೆ ಮತ್ತು ಆತಂಕವನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಈ ಕರುಂಗಾಲಿ ಮಾಲೆಯು ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಿಸುವ ಅಲೌಕಿಕ ಶಕ್ತಿಗಳನ್ನು ಹೊಂದಿದೆ ಎಂದು ಹೇಳಲಾಗುತ್ತದೆ. ಅದೇ ಸಮಯದಲ್ಲಿ ಒಳ್ಳೆಯ ಶಕ್ತಿಗಳನ್ನು ಸೆಳೆಯುತ್ತದೆ ಮತ್ತು ಅದರ ಪರಿಸರದಿಂದ ಕೆಟ್ಟದ್ದನ್ನು ಹೊರಹಾಕುತ್ತದೆ. ಆದ್ದರಿಂದ, ಈ ಮರದಿಂದ ಮಾಡಿದ ಎಬೋನಿ ಕೋಲುಗಳನ್ನು ದೇವಾಲಯದ ಗೋಪುರಗಳು, ವಿಗ್ರಹಗಳು ಮತ್ತು ಗೃಹೋಪಯೋಗಿ ಉತ್ಪನ್ನಗಳಲ್ಲಿ ನಕಾರಾತ್ಮಕತೆಯಿಂದ ರಕ್ಷಣೆಗಾಗಿ ಬಳಸುವುದನ್ನು ಹೆಚ್ಚಾಗಿ ಕಾಣಬಹುದು.
ಈ ಮಾಲೆಯನ್ನು ಪಡೆದ ನಂತರ ನೀವು ಮಾಡಬೇಕಾದ ಮೊದಲ ನಿಯಮ ಏನೆಂದರೆ, ಒಂದು ಬೌಲ್ನಲ್ಲಿ ಕರುಂಗಾಲಿ ಮಾಲೆಯನ್ನು ಹಾಕಿ ಅದರ ಪೂರ್ತಿ ಶುದ್ಧವಾದ ನೀರಿನಲ್ಲಿ ಸುಮಾರು ಎರಡು ಗಂಟೆಗಳ ಕಾಲ ಇರಿಸಿ. ಕ್ರಮೇಣ ನೀರಿನ ಬಣ್ಣ ಬದಲಾವಣೆ ಕಾಣಬಹುದು. ತದನಂತರ ಶುದ್ಧವಾದ ಹಾಲಿನಲ್ಲಿ ಸುಮಾರು ಏಳು ಗಂಟೆಯ ತನಕ ಇಟ್ಟು ನಂತರ ನೀರಿನಿಂದ ಶುದ್ಧೀಕರಿಸಿ. ಈ ಮಾಲೆಯನ್ನು ತಿಂಗಳ ಏಕಾದಶಿಯಂದು ಅಥವಾ ಮಂಗಳವಾರದಂದು ನಿಮ್ಮ ಹತ್ತಿರದ ಮುರುಗನ ದೇವಸ್ಥಾನ ಇಲ್ಲವಾದರೆ ಯಾವುದಾದರೂ ಶಕ್ತಿ ದೇವಿಯರ ದೇವಸ್ಥಾನಕ್ಕೆ ಹೋಗಿ ದೇವರ ಸ್ಪರ್ಶ ಮಾಡಿ ಕರುಂಗಾಲಿ ಮಾಲೆಯನ್ನು ಧರಿಸಿದರೆ ಶ್ರೇಷ್ಠ. ಕರುಂಗಾಲಿ ಮಾಲೆಯನ್ನು ಧರಿಸಿದ ನಂತರ ಎಚ್ಚರವಹಿಸಬೇಕಾದ ಮುಖ್ಯ ವಿಚಾರಗಳು. ಇದನ್ನು ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ಬೇಡ, ಅಡ್ಡಪರಿಣಾಮ ಖಚಿತ. ದಯವಿಟ್ಟು ಕರುಂಗಾಲಿ ಮಾಲೆಯನ್ನು ಧರಿಸುವ ಮೊದಲು ಈ ವಿಷಯವನ್ನು ತಿಳಿದು ನಂತರ ಧರಿಸಿ. ಮೊದಲನೆಯದಾಗಿ, ಮಾಲೆಯನ್ನು ಧರಿಸಿ ರಾತ್ರಿ ವೇಳೆ ಮಲಗಬಾರದು. ಎರಡನೆಯ ವಿಷಯ, ಸ್ನಾನದ ವೇಳೆ ಮಾಲೆ ಧರಿಸಬಾರದು. ಮಾಲೆಯನ್ನು ಧರಿಸಿ ಮದ್ಯಪಾನ ಹಾಗೂ ಧೂಮಪಾನ ಮಾಡಬಾರದು. ಮಾಲೆಯನ್ನು ಧರಿಸಿ ಮಾಂಸಾಹಾರ ಸೇವನೆ ಮಾಡಬಾರದು ಹಾಗೂ ಆರು ವರ್ಷದ ಕೆಳಗಿನ ಮಕ್ಕಳು ಮತ್ತು ಗರ್ಭಿಣಿಯರು ಕರುಂಗಾಲಿ ಮಾಲೆಯನ್ನು ಕಡ್ಡಾಯವಾಗಿ ಧರಿಸಬಾರದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಪ್ರೀತಿಯಿಂದ ಒಂದು ಲೈಕ್ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ಟೈಪ್ ಮಾಡಿ ತಿಳಿಸಿ, ಹಾಗೆ ಹೆಚ್ಚು ಶೇರ್ ಮಾಡಿ ಆಶೀರ್ವದಿಸಿ. ಇದೇ ರೀತಿ ಇನ್ನೂ ಹೆಚ್ಚು ಮಾಹಿತಿ ನಿಮ್ಮೊಂದಿಗೆ ಹಂಚಿಕೊಳ್ಳಲು ಇಚ್ಛಿಸುವೆನು. ಎಲ್ಲರಿಗೂ ಒಳ್ಳೆಯದಾಗಲಿ, ದೇವರ ಆಶೀರ್ವಾದ ಸಿಗಲಿ, ಶುಭವಾಗಲಿ. ನಮಸ್ತೆ.